ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಆ ಪಂಚಲೋಹದ ಹಾಗೆ ಒನ್ ಗ್ರಾಮ್ ಗೋಲ್ಡಲ್ಲಿ ಜ್ಯುವೆಲರಿಗಳ ಕಲೆಕ್ಷನ್ಸ್ನ ತೋರಿಸ್ತಾ ಇದ್ದೀನಿ. ಬ್ಯಾಂಗಲ್ಸು, ಇಯರಿಂಗ್ಸು ಮತ್ತು ಶಾರ್ಟ್ ನೆಕ್ಲೇಸು, ಲಾಂಗ್ ನೆಕ್ಲೇಸು, ಮಾಂಗಲ್ಯ ಸರಗಳು ಎಲ್ಲ ರೀತಿ ಕಲೆಕ್ಷನ್ಸು ಕೂಡ ಈ ಒಂದು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿದ್ದಾವೆ ಕಲೆಕ್ಷನ್ಸ್ಗಳು. ಸೊ ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದೀರಾ, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಯಾಕಂದರೆ ಮಧ್ಯೆ ಮಧ್ಯೆ ಒಂದೊಂದು ಕಲೆಕ್ಷನ್ಸು ಕೂಡ ತುಂಬಾ ಚೆನ್ನಾಗಿದ್ದಾವೆ, ಕೆಲವೊಂದೊಂದು ಕಲೆಕ್ಷನ್ ಸ್ಕಿಪ್ ಆಗಿಬಿಡುತ್ತೆ. ಸೊ ಹಾಗಾಗಿ ಆ ವಿಡಿಯೋನ ಫ್ರಮ್ ಬಿಗಿನಿಂಗಿಂದ ಎಂಡಿಂಗ್ವರೆಗೂ ವಾಚ್ ಮಾಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂದರೆ please Pranavi vlogs Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತಿನ ಈ ಒಂದು ಕಲೆಕ್ಷನ್ಸ್ ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಯಾವ ರೀತಿಯಾದಂಥ ಕಲೆಕ್ಷನ್ಸ್ ಬೇಕು ಅನ್ನೋದನ್ನು ಕೂಡ ಖಂಡಿತವಾಗ್ಲೂ ಕಮೆಂಟ್ ಮಾಡಿ. ಇವಾಗ ನೋಡ್ತಾ ಇರುವಂಥ ಕಲೆಕ್ಷನ್ಸ್ಗಳು ಫಸ್ಟು ನಾನು ಇಯರಿಂಗ್ಸ್ಗಳನ್ನ ತೋರಿಸ್ತಾ ಇದ್ದೀನಿ. ಡೈಲಿ ವೇರ್ಗೂ ಕೂಡ ಚೆನ್ನಾಗಿದೆ, ಹಾಗೆ ಫಂಕ್ಷನ್ ವೇರ್ಗೆ, ಕಾಲೇಜ್ಗೆ ಹೋಗೋ ಅಂಥವ್ರಿಗೆ, ಆಫೀಸ್ ವೇರಿಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಇದೆಲ್ಲ ಒನ್ ಗ್ರಾಮ್ ಗೋಲ್ಡಲ್ಲಿ ಮಾಡಿಸಿರುವಂಥ ಇಯರಿಂಗ್ಸ್ಗಳು. ಸೇಮ್ ಡಿಸೈನ್ಸ್ ಬರುತ್ತೆ, ಸಿಮಿಲರು, ಬಟ್ ಸ್ಟೋನ್ಸ್ಗಳೇನು ಬಂದಿದೆಯಲ್ಲ, ಸ್ಟೋನ್ಸು ಮತ್ತು ಬೀಡ್ಸ್ಗಳು, ಅದರಲ್ಲಿ ಕಲರ್ಗಳು ಡಿಫ್ರೆನ್ಸ್ ಆಗ್ತಾ ಹೋಗುತ್ತೆ. ರೆಡ್ಡು, ಬ್ಲ್ಯಾಕು, ಗ್ರೀನು, ಹಾಗೆ ಮುತ್ತಿಂದು, ಹವಳದ್ದು, ಹಾಗೆ ಪಿಂಕ್ ಕಲರು. ಸೊ ಇಷ್ಟು ಕಲರು ಕೂಡ ಅವೈಲೇಬಲ್ ಇದೆ. ನಿಮಗೇನಾದರೂ ಇಷ್ಟ ಆಯಿತು, ಯಾವುದೇ ಇಯರಿಂಗ್ಸ್ ಇಷ್ಟ ಆಯಿತು ಅಂತಂದ್ರೂ ಕೂಡ ಆ ಸ್ಕ್ರೀನ್ ಮೇಲೆ ಏನು ನಂಬರ್ ಹಾಕಿದ್ದೀನಿ, seven four zero six three six three eight double ಫೈವ್ಗೆ, ಆ ಒಂದು ನಂಬರಿಗೆ ಆ ಸ್ಕ್ರೀನ್ಶಾಟ್ ತೆಗೆದು ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಸ್ಕ್ರೀನ್ಶಾಟ್ ತೆಗೆದು ನೀವು ವಾಟ್ಸಪ್ಪನ್ನು ಮಾಡಬೇಕಾಗತ್ತೆ, ನಮಗೆ ಮಾಡಬೇಕಾಗತ್ತೆ. ಈ ಒಂದು ನಮಗೆ ಜ್ಯುವೆಲರಿ ಇಷ್ಟ ಆಗಿದೆ, ನಾವು ಬೈ ಮಾಡಬೇಕಂತ ಹೇಳ್ಬಿಟ್ಟು. ಸೊ ಅದಾದಮೇಲೆ ಅವರು ಅಡ್ರೆಸ್ಸನ್ನು ಕೇಳ್ತಾರೆ, ಅಡ್ರೆಸ್ಸನ್ನು ಕಳಿಸ್ಕೊಡಿ. ಹಾಗೆ ನೀವು ಆನ್ಲೈನ್ ಪೇಮೆಂಟ್ ಮಾಡ್ತೀರಾ ಅಂದರೆ ಆನ್ಲೈನ್ ಪೇಮೆಂಟು ಕೂಡ ಅವೈಲೇಬಲ್ ಇದೆ, ಹಾಗೆ ಕ್ಯಾಶ್ ಆನ್ ಡೆಲಿವರಿನೂ ಕೂಡ ಅವೈಲೇಬಲ್ ಇದೆ. ನಿಮ್ಮ ಆಪ್ಷನ್ನು ನಿಮಗೆ ಮಾಡೋಕ್ಕೆ ಬರುತ್ತೆ ಆನ್ಲೈನಲ್ಲಿ ಪೇಮೆಂಟ್ ಅಂದರೆ ಮಾಡ್ಬೋದು, ಇಲ್ಲ ನಾನು ಕ್ಯಾಶ್ ಆನ್ ಡೆಲಿವರಿ ಕೊಡ್ತೀನಿ ಅಂದರೆ ಅದನ್ನು ಕೂಡ ಕೊಡ್ಬೋದು. ನಿಮ್ಮ ಅಡ್ರೆಸ್ ಕಳಿಸಿ, ನಮ್ಗೆ ಇದು ಬೇಕು ಅಂತೇಳಿದರೆ ಆರ್ಡ್ರು ಕನ್ಫರ್ಮ್ ಆದ ಆದ ತಕ್ಷಣ ಅವರು ತಿಳಿಸ್ತಾರೆ. ಒಂದು ತ್ರೀ ಫೋರ್ ಡೇಸಲ್ಲಿ ನೀವು ಕರ್ನಾಟಕದವರೇ ಆಗಿದ್ದೀರಾ ಅಂತಂದರೆ ಒಂದು ತ್ರೀ ಫೋರ್ ಡೇಸಲ್ಲಿ ನಿಮಗೆ ಆರ್ಡರು ರಿಸೀವ್ ಆಗಿಬಿಡುತ್ತೆ. ನೀವು ಅದರ್ ಸ್ಟೇಟ್ ಅಂತಂದರೆ ನಿಮಗೆ ಸೆವೆನ್ ಡೇಸ್ ಮೇಲೇ ಆಗುತ್ತೆ ನಿಮಗೆ ಆರ್ಡರ್ ಬರೋದಕ್ಕೆ. ನಾನು ಹೇಳ್ದಂಗೆ ಒಂದು ಸೇಮ್ ಡಿಸೈನ್ಸಲ್ಲೇ ಬರುತ್ತೆ, ಅಂದರೆ ಸ್ವಲ್ಪ ಸಿಮಿಲರು, ಬಟ್ ಕಲರ್ಗಳೆಲ್ಲ ತುಂಬ ಚೇಂಜ್ ಚೇಂಜ್ ಆಗ್ತಾ ಹೋಗುತ್ತೆ. ಇನ್ನು ಇದು ಪಿಂಕು ಗ್ರೀನು ಮಿಕ್ಸಲ್ಲಿದೆ ನೋಡಿ, ತುಂಬ ಚೆನ್ನಾಗಿದೆ. ಇದೆಲ್ಲ ಒಂದು ಬಂದು ಆ್ಯಂಟಿಕ್ ಪೀಸ್ ಥರ ಸ್ವಲ್ಪ ಅನಿಸುತ್ತೆ. ಇವಾಗ ಆ್ಯಂಟಿಕ್ ಜುಮ್ಕಿಗಳು, ಆ್ಯಂಟಿಕ್ ಸರಗಳು ಬರುತ್ತಲ್ಲ, ಸೊ ಆ ರೀತಿಯಾಗಿ ಸ್ವಲ್ಪ ಆ್ಯಂಟಿಕ್ ಫಿನಿಶಿಂಗ್ ಇದೆ, ತುಂಬ ಚೆನ್ನಾಗಿದೆ. ಇದೆಲ್ಲ ಬಂದು ಒನ್ ಗ್ರಾಮ್ ಗೋಲ್ಡಲ್ಲಿ ಮಾಡಿಸಿರುವಂಥ ಇಯರಿಂಗ್ಸ್ ಆಗಿರುತ್ತೆ. ನೀವು ಡೈಲಿ ವೇರು ಕೂಡ ಮಾಡ್ಬೋದು, ಹಾಗೆ ಆಫೀಸ್ ವೇರಿಗೆ, ಹಾಗೆ ಕಾಲೇಜ್ಗೆ ಹೋಗೋ ಅಂಥವ್ರಿಗೂ ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ. ಇವಾಗ ನೋಡಿ, ಇದು ತುಂಬ ಚೆನ್ನಾಗಿ ಕಾಣ್ತಾ ಇದೆ. ನೋಡೋದಕ್ಕೂ ಕೂಡ ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಅನ್ನಿಸ್ತಾ ಇದೆ, ಬಟ್ ಆದರೆ ಇದೆಲ್ಲ ಒನ್ ಗ್ರಾಮ್ ಗೋಲ್ಡಲ್ಲಿ ಆಗಿರುತ್ತೆ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ಮಿಕ್ಸ್ ಇದೆ, ಒನ್ ಗ್ರಾಮ್ ಗೋಲ್ಡು ಹಾಗೆ ಪಂಚಲೋಹದ್ದು ಎರಡೂ ಜ್ಯುವೆಲರಿಗಳು ಕೂಡ ಮಿಕ್ಸ್ ಇದೆ. ಸ್ಪೆಸಿಫಿಕ್ ಆಗಿ ಇದು ಒನ್ ಗ್ರಾಮ್ ಗೋಲ್ಡು, ಇದು ಪಂಚಲೋಹದ್ದು ಅಂತ ಹೇಳೋಕ್ಕಾಗಲ್ಲ. ನಾನು ಹೇಳ್ದಂಗೆ ಮಿಕ್ಸ್ ಇದ್ದಾವೆ. ಕೆಲವೊಂದೊಂದು ಒನ್ ಗ್ರಾಮ್ ಗೋಲ್ಡು ಇದೆ, ಒನ್ ಗ್ರಾಮ್, ಹಾಗೆ ಕೆಲವೊಂದೊಂದು ಪಂಚಲೋಹದ್ದು ಕೂಡ ಇಷ್ಟ ಇದ್ದಾವೆ.
ಇನ್ನು ಈ ಜುಮ್ಕಿ ನೋಡಿ ತುಂಬಾ ಚೆನ್ನಾಗಿದೆ, ಪುಟ್ ಪುಟ್ಟದಾಗಿ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಇದರ ಪ್ರೈಸ್ ಬಂದು ಮೆನ್ಷನ್ ಮಾಡಿದ್ದಾರೆ ಇಲ್ಲೇನೆ ತೌಸಂಡ್ ರುಪೀಸ್ ಅಂತ ಹೇಳ್ಬಿಟ್ಟು. ಇಷ್ಟ ಆಯಿತು ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ನಂಬರಿಗೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ ಬೈ ಮಾಡಿ. ಇನ್ನು ಇದು ವುಮೆನ್ ಬ್ರಾಸ್ಲೆಟು, ಹುಡುಗಿರಿಗೆ ಕೈಗೆ ಹಾಕೊಳ್ಳೋದಕ್ಕೆ ಬ್ರಾಸ್ಲೆಟ್ ತುಂಬ ಚೆನ್ನಾಗಿದೆ ನೋಡಿ. ತುಂಬ ಡಿಫ್ರೆಂಟಾಗಿ ಒಂಥರ ತುಂಬ ಚೆನ್ನಾಗಿದೆ, ಸಿಂಪಲಾಗೂ ಇದೆ, ತುಂಬಾ ಕೂಡ ಚೆನ್ನಾಗಿದೆ. ಹಾಗೆ ಈಗ ನೋಡ್ತಾ ಇರುವಂಥ ಬ್ಯಾಂಗಲ್ಸ್ ಬಂದು ಬೇಬಿ ಬ್ಯಾಂಗಲ್ಸು. ಇದು ಆರುನೂರೈವತ್ತು ರೂಪಾಯಿಗೆ ನಾಲ್ಕು ಬ್ಯಾಂಗಲ್ಸ್ ಬರುತ್ತೆ, ತುಂಬ ಚೆನ್ನಾಗಿದೆ ನೋಡಿ. ಇದರಲ್ಲಿ ನಾಲ್ಕು ಡಿಸೈನ್ಸ್ ಅವೈಲೇಬಲ್ ಇದೆ. ನಿಮ್ಗೆ ಯಾವುದೇ ಇಷ್ಟ ಆದ್ರೂ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ ಬೈ ಮಾಡ್ಬೋದು. ಹಾಗೆ ನಿಮಗೇನಾದರೂ ಇಷ್ಟ ಆಯಿತು ಅಂದರೆ ನನ್ನ ಮೇಲೆ ನಂಬರ್ ಏನಾದರೂ ಕೊಟ್ಟಿದ್ದೇನಲ್ಲ, seven four zero six three six three, ಆ ಒಂದು ನಂಬರಿಗೆ ನೀವು ವಾಟ್ಸಪ್ ಮಾಡಬೇಕಾಗತ್ತೆ. ಹಾಗೆ ತುಂಬ ಜನ ರಿಪ್ಲೈ ಮಾಡಲ್ಲ ಅಂತ ಹೇಳ್ತಾ ಇದ್ರಿ, ರಿಪ್ಲೈ ಮಾಡ್ತಾರೆ ಬಟ್ ಲೇಟ್ ಆಗುತ್ತೆ. ಯಾಕಂದರೆ ತುಂಬಾ ಕಸ್ಟಮರ್ ಇರೋದ್ರಿಂದ ಇವ್ರ ಹತ್ರ ರಿಪ್ಲೈ ಮಾಡೋದಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ. ದಿನ ಕೆಲವು ಮಾಡ್ತಾನೆ ಇರ್ತಾರೆ ಆದಷ್ಟು. ಬಟ್ ಆದರೂ ನಿಮ್ದು ಏನಾದರೂ ಮೆಸೇಜ್ ಏನಾದರೂ ಕೆಳಗೆ ಉಳ್ಕೊಂಡ್ಬಿಟ್ಟಿತ್ತು ಅಂತಂದರೆ ಅದನ್ನು ನೋಡಿ ಅವರು ಖಂಡಿತವಾಗ್ಲೂ ರಿಪ್ಲೈನ ಮಾಡ್ತಾರೆ. ಹಾಗೆ ಇನ್ನೊಂದು ಏನಪ್ಪ ಅಂತಂದರೆ ಎಲ್ಲರ ಹತ್ರನೂ ಕೂಡ ರಿಕ್ವೆಸ್ಟು, ನೀವು ಹಾನೆಸ್ಟಾಗಿ ಬೈ ಮಾಡ್ತೀರಾ ಅಂದ್ರೆ ಅಷ್ಟೇ ಮಾತ್ರ ಅವರಿಗೆ ಅದನ್ನೇ ಎನ್ಕ್ವೈರಿ ಮಾಡಿ. ತುಂಬ ಜನ ಏನು ಮಾಡ್ತಾರೆ, ಪ್ರತಿ ಸರಿನೂ ಕೂಡ ಹೇಳ್ತಾನೆ ಇರ್ತೀನಿ, ಸುಮ್ಮ ಸುಮ್ಮನೆ ಎಲ್ಲ ಕೇಳ್ಕೊಳ್ಳೋದು, ಡೀಟೇಲ್ಸ್ ಎಲ್ಲ ಕೇಳ್ಕೊಳ್ಳೋದು, ಎಷ್ಟು ಪ್ರೈಸು, ಆ ಕ್ಯಾಶ್ ಆನ್ ಡೆಲಿವರಿನ ಬೇರೆ ಕಲೆಕ್ಷನ್ಸ್ ತೋರಿಸಿ ಅಂತೇಳ್ಬಿಟ್ಟು ವೀಡಿಯೋ ಕಾಲೆಲ್ಲ ಮಾಡಿ ಕೇಳ್ಕೊತಾರಂತೆ. ಬಟ್ ಆದರೆ ಬೈ ಮಾಡೋದಿಲ್ಲ ಅಂತ ತಿಳಿಸ್ತಾ ಇದ್ರು. ಸೊ ಹಾಗಾಗಿ ಆನೆಸ್ಟಾಗಿ ಬೈ ಮಾಡ್ತೀರಾ ಅಂತಂದರೆ ಮಾತ್ರನೇ ನೀವು ಎನ್ಕ್ವೈರಿ ಮಾಡ್ಕೊಳ್ಳಿ. ಇಲ್ಲ ನಿಮಗೆ ಇಷ್ಟ ಆಗಲಿಲ್ಲ ಅಂತಂದರೆ ಓಕೆ, ನೋ ಪ್ರಾಬ್ಲಮ್. ಇಷ್ಟ ಆಯಿತು ಅಂತಂದರೆ ಬೈ ಮಾಡಿ. ಹಾಗೆ ಇವ್ರದ್ದು ಇನ್ಸ್ಟಾಗ್ರಾಮಲ್ಲಿ ಎಲಿಜೆನ್ಸ್ ಬೈ ಪ್ರಿಯಾಂಕಾ ಅಂತಲೂ ಕೂಡ ಒಂದು ಪೇಜ್ ಇದೆ, ಅಲ್ಲಿ ತುಂಬಾ ಕಲೆಕ್ಷನ್ಸ್ಗಳು ಹಾಕಿದ್ದಾರೆ. ಬೇಕಿದ್ದರೆ ನೀವು ಅಲ್ಲೂ ಅವರ ಪೇಜನ್ನು ಕೂಡ ಚೆಕ್ಔಟ್ ಮಾಡ್ಬೋದು. ಇನ್ನು ಈ ಒಂದು ಲಹಂಗಾರ ನೋಡಿ, ಸೇಮ್ ಟು ಸೇಮ್ ಚಿನ್ನದ ಥರನೇ ಅನ್ನಿಸ್ತಾ ಇದೆ ಅಲ್ವಾ? ಬಟ್ ಆದರೆ ಇದು ಒನ್ ಗ್ರಾಮ್ ಗೋಲ್ಡಲ್ಲಿ ಮಾಡಿಸಿರುವಂಥದ್ದು, ತುಂಬಾ ಚೆನ್ನಾಗಿದೆ. ಇದನ್ನು ತ್ರೀ ಫೋರ್ತ್ ಆಗಿ ಯೂಸ್ ಮಾಡ್ಬೋದು, ಹಾಗೆ ಫುಲ್ ಲಾಂಗಾಗೂ ಕೂಡ ಯೂಸ್ ಮಾಡ್ಬೋದು, ಹಾಗೆ ಶಾರ್ಟಾಗೂ ಕೂಡ ಯೂಸ್ ಮಾಡ್ಬೋದು. ಲಕ್ಷ್ಮಿ ಪೆಂಡೆಂಟ್ ಇರುವಂಥದ್ದು, ಕೆಳಗಡೆ ಗ್ರೀನು ಮತ್ತು ಪಿಂಕಲ್ಲಿ ಬೀಡ್ಸ್ಗಳನ್ನ ಹಾಕಿದ್ದಾರೆ. ತುಂಬಾ ಚೆನ್ನಾಗಿದೆ ನಿಜವಾಗ್ಲೂ. ಹಾಕಿದ್ರು ಕೂಡ ಅಷ್ಟೇ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ಇನ್ನು ಈ ರೀತಿಯಾದಂಥ ಇಯರಿಂಗ್ಸ್ಗಳು ಆ ಒನ್ ಟೈಮಲ್ಲಿ ಈ ಥರ ಇಯರಿಂಗ್ಸ್ಗಳು ತುಂಬಾ ಟ್ರೆಂಡಿಂಗ್ ಅಂತಲೇ ಹೇಳ್ಬೋದು. ಇವಾಗ ಮತ್ತೆ ಅದೇ ರೀತಿಯಾದಂಥ ಇಯರಿಂಗ್ಸ್ಗಳು ಕೂಡ ಬರ್ತಾ ಇದೆ. ಆ ಮುತ್ತಿಂದು ಹಾಗೆ ಹವಳದ್ದು ಎರಡೂ ಥರನೂ ಕೂಡ ಇದೆ. ನೀವು ನೋಡ್ತಾ ಇರ್ಬೋದು, ಚೆನ್ನಾಗಿ ಕಾಣ್ತಾ ಇದೆ. ಎಸ್ಪೆಷಲಿ ಮುತ್ತಿಂದು ತುಂಬಾ ಚೆನ್ನಾಗಿ ಕಾಣುತ್ತೆ, ಹವಳದ್ದು ಕೂಡ ಚೆನ್ನಾಗಿ ಕಾಣುತ್ತೆ, ಬಟ್ ಮುತ್ತಿಂದು ತುಂಬ ಚೆನ್ನಾಗಿ ಕಾಣುತ್ತೆ. ಇನ್ನು ಇದು ಎಕ್ಸ್ಟ್ರಾ ಪೆಂಡೆಂಟ್ಗಳು, ನಿಮ್ಮ ಹತ್ರ ಏನಾದರೂ ಸರ ಇದೆ ಆರ್ಟಿಫಿಷಿಯಲ್, ಅದಕ್ಕೆ ಏನಾದರೂ ಪೆಂಡೆಂಟ್ ಬೇಕಂತಂದರೆ ತೊಗೋಬೋದು ನೋಡಿ. ಇದು ಕೂರ್ಗಸ್ ಪೆಂಡೆಂಟ್ ಬರುತ್ತಲ್ವ, ಸೊ ಆ ರೀತಿ ಇದೆ ಸಿಮಿಲರು. ಇದು ಕೂಡ ಹವಳದ್ದು ತುಂಬ ಚೆನ್ನಾಗಿದೆ ನೋಡಿ. ಇದೆಲ್ಲ ಬಂದು ಒನ್ ಗ್ರಾಮ್ ಗೋಲ್ಡಲ್ಲಿ ಮಾಡಿಸಿರುವಂಥ ಪೆಂಡೆಂಟ್ಗಳು. ಸ್ಟಾಕ್ ಇವಾಗ ಪ್ರೆಸೆಂಟ್ ಇಷ್ಟು ಅವೈಲೇಬಲ್ ಇದೆ. ನಿಮಗೇನಾದರೂ ಇಷ್ಟ ಆಯಿತು ಅಂತಂದರೆ ಯಾವುದೇ ಇಷ್ಟ ಆದ್ರೂ ಕೂಡ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ, ಅದರ ಪ್ರೈಸ್ ಅದರ ಡೀಟೇಲ್ಸ್ನ ತಿಳ್ಕೊಳ್ಳಿ. ನಿಮಗೆ ಇಷ್ಟ ಆಯಿತು ಅಂದರೆ ಬೈ ಮಾಡ್ಬೋದು. ಇದರಲ್ಲಿ ಮುತ್ತಿಂದಿದೆ, ಹಾಗೆ ಹವಳದಿದೆ, ಹಾಗೆ ಗ್ರೀನ್ ಕಲರ್ ಇದೆ, ಹಾಗೆ ರೆಡ್ ಕಲರು ಕೂಡ ಅವೈಲೇಬಲ್ ಇದೆ. ನಿಮ್ಗೆ ಯಾವ್ದು ಇಷ್ಟ ಆದ್ರೂ ಕೂಡ ಬೈ ಮಾಡ್ಬೋದು. ಇನ್ನು ಇವಾಗ ತೋರಿಸ್ತಾ ಇರುವಂಥದ್ದು ಗುಂಡಿನ ಸರ ನೋಡ್ತಾ ಇರ್ಬೋದು. ತುಂಬ ಚೆನ್ನಾಗಿದ್ದಾವೆ ಕಲೆಕ್ಷನ್ಸ್ಗಳು, ಒಂದಕ್ಕಿಂತ ಒಂದು ಒಂದು ಡಿಫ್ರೆಂಟಾಗಿ ಒಂಥರ ಯೂನಿಕ್ಕಾಗಿ ತುಂಬಾ ಚೆನ್ನಾಗಿದೆ. ನೋಡೋದಕ್ಕೂ ಕೂಡ ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಕಾಣಿಸ್ತಾ ಇದೆ. ಬಟ್ ಆದರೆ ಇದೆಲ್ಲ ಗೋಲ್ಡ್ ಅಲ್ಲ.
ಇಲ್ಲಿ ನೋಡಿ, ಇದಂತೂ ತುಂಬಾ ಚೆನ್ನಾಗಿದೆ. ಆ ಫಿನಿಶಿಂಗ್ ಆಗಿರ್ಬೋದು, ಆ ಸ ಡಿಸೈನ್ಸ್ ಆಗಿರ್ಬೋದು, ತುಂಬ ಡಿಫ್ರೆಂಟಾಗಿ ತುಂಬಾ ಚೆನ್ನಾಗಿದೆ. I hope ಇವತ್ತಿನ ಕಲೆಕ್ಷನ್ಸ್ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಯಾರೆಲ್ಲ ವೀಡಿಯೋನ ನೋಡ್ತಾ ಇದ್ದೀರಾ, ಇನ್ನೊಮ್ಮೆ ಕೇಳ್ತಾ ಇದ್ದೀನಿ, ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ please Pranavi vlogs Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿದಿನವೂ ಕೂಡ ಒಳ್ಳೊಳ್ಳೆ ಕಲೆಕ್ಷನ್ಸ್ ವೀಡಿಯೋಸ್ನ ಅಪ್ಡೇಟ್ ಮಾಡ್ತಾ ಇದ್ದೀನಿ. ನಿಮಗೆ ಯಾವ ರೀತಿಯಾದಂಥ ಜ್ಯುವೆಲರಿ ಕಲೆಕ್ಷನ್ಸ್ ಬೇಕು, ಯಾವ್ದು ಇಷ್ಟ ಅಂತೇಳಿ ಅದನ್ನು ಕೂಡ ಕಮೆಂಟ್ ಮಾಡಿ. ಖಂಡಿತವಾಗ್ಲೂ ಅದೇ ರೀತಿಯಾದಂಥ ಕಲೆಕ್ಷನ್ಸ್ನ ಆದಷ್ಟು ಮಾಡೋದಕ್ಕೆ ಟ್ರೈ ಮಾಡ್ತಾ ಹೋಗ್ತೀನಿ. ತುಂಬ ಜನ ಮಾಂಗಲ್ಯದ ಸರದ ಎನ್ಕ್ವೈರಿ ಮಾಡ್ತಾರೆ. ಇದು ಒಂದು ಸೈಡು ಪೆಂಡೆಂಟ್ ಬರುತ್ತಲ್ಲ, ಆ ರೀತಿಯಾದಂಥ ಮಾಂಗಲ್ಯ ಸರ. ತುಂಬಾ ಕಲೆಕ್ಷನ್ಸ್ ಇದೆ ಇವ್ರ ಹತ್ರ ಮಾಂಗಲ್ಯ ಸರಗಳು. ನಾನು ಆಲ್ರೆಡಿ ಸಾಕಷ್ಟು ವೀಡಿಯೋಗಳನ್ನ ಹಾಕಿದ್ದೀನಿ. ಮತ್ತೆ ಮ ಹೊಸ ಹೊಸ ಕಲೆಕ್ಷನ್ಸ್ಗಳು ಬಂತು ಅಂದರೆ ಖಂಡಿತವಾಗ್ಲೂ ನಿಮಗೆ ಅಪ್ಡೇಟ್ ಮಾಡ್ತಾ ಹೋಗ್ತೀನಿ. ಇದು ಕೂಡ ಅಷ್ಟೇ ಶಾರ್ಟ್ ನೆಕ್ಲೆಸು ತುಂಬ ಚೆನ್ನಾಗಿದೆ ನೋಡಿ. ಇದು ಕೂಡ ಅಷ್ಟೇ ಮಾಂಗಲ್ಯದ ಸರ. ಫುಲ್ ಸೆಟ್ ಬೇಕಾದರೆ ಫುಲ್ ಸೆಟ್ಟು ತೊಗೋಬೋದು, ಅಥವಾ ಬರೀ ನಂಗೆ ಸರ ಬೇಕು ಅಥವಾ ಬರೀ ತಾಲಿ ಬೇಕಂತಂದರೆ ನಿಮ್ಮ ಆಪ್ಷನಲ್ಲಿ ನಿಮ್ಗೆ ಯಾವ್ದು ಬೇಕು ತೊಗೋಬೋದು. ಇವತ್ತಿನ ಕಲೆಕ್ಷನ್ಸ್ ಇಷ್ಟೇ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಮತ್ತಷ್ಟು ಕಲೆಕ್ಷನ್ನೊಂದಿಗೆ ಸಿಗ್ತೀನಿ. Thank you.